ಹಾಯ್, ಹಲೋ, ನಮಸ್ತೆ. Day trip to Chandragutti, Bale Padmavati and Joga Falls. Shrawana ಮಾಸದಲ್ಲಿ ಮನೆ ದೇವ್ರ ದರ್ಶನ ಮಾಡೋದು ಉತ್ತರ ಕರ್ನಾಟಕದ ಕಡೆ ವಾಡಿಕೆ. ನಾವು ಕೂಡ ನಮ್ಮ ಮನೆ ದೇವ್ರ ದರ್ಶನ ಮಾಡೋಣ ಅಂತ ಚಂದ್ರಗುತ್ತಿಗೆ ಬಂದ್ವಿ. ಇಲ್ಲಿ ನೋಡಿದರೆ shivamogga ಫುಲ್ ಮಳೆನೋ ಮಳೆ. ಬೆಟ್ಟದ ಮೇಲಿರೋ renukadevi ನೋಡೋಕ್ಕೆ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಸ್ವಲ್ಪ ಸ್ಟೆಪ್ಸ್ ಹತ್ತಿದ ನಂತರ ನಿಮಗೆ ಕಾಲಭೈರವ ದೇವಸ್ಥಾನ ಸಿಗುತ್ತೆ. ಸ್ಟೆಪ್ಸ್ ಹತ್ತಕ್ಕೇನು ಕಷ್ಟ ಆಗಲ್ಲ, ಯಾಕಂದರೆ ನೋಡಿ ಸುತ್ತಲೂ ಗ್ರೀನ್ರಿ ಇದೆ, ಮಳೆ ಬೇರೆ ಬರ್ತಾ ಇದೆ. ಬೇಸಿಗೆಯಲ್ಲಿ ಸ್ವಲ್ಪ ಕಷ್ಟ ಅನಿಸ್ಬೋದು, ಬಟ್ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಆರಾಮಾಗಿ ಹತ್ಬೋದು. ಮುಂದೆ ಸಿಗೋ naga ದೇವ್ರಿಗೆ ಕೈ ಮುಗಿದು ಸ್ವಲ್ಪ ಮುಂದೆ ಹೋದರೆ ಅಲ್ಲೇನೆ ರೇಣುಕಾಂಬ ದೇವಸ್ಥಾನ ಇದೆ. ದೇವಸ್ಥಾನದ ಹೊರಗಡೆ ಬಸವಣ್ಣ ಮತ್ತು ಮಾತಂಗಿ ದೇವರು ಇದೆ. ದೇವಸ್ಥಾನದ ಒಳಗಡೆ ವಿಡಿಯೋಗ್ರಫಿ ಮತ್ತು ಫೋಟೋಗ್ರಫಿ ಅಲೋ ಇಲ್ಲ. ಪುರಾತನ ದೇವಸ್ಥಾನ ಆಗಿರೋದ್ರಿಂದ ನೀವು ಗೋಡೆಗಳ ಮೇಲೆ ಆರ್ಕಿಟೆಕ್ಚರ್ ಸಹ ನೋಡ್ಬೋದು. ಚಂದ್ರಗುತ್ತಿಯ renukadevi ದರ್ಶನ ಮುಗಿಸಿ ನಾವು ಹೊರಟ್ವಿ vadanbailu Padmavati ದೇವಿ ದೇವಸ್ಥಾನಕ್ಕೆ. ಮಲೆನಾಡು ಮಳೆಗಾಲ ಎರಡು ಸೂಪರ್ ಕಾಂಬಿನೇಷನ್ನು. ತುಂಬ ಮಳೆ ಆಗಿದ್ರಿಂದ ರೋಡಲ್ಲಿ ಅಲ್ಲಲ್ಲಿ ನಮಗೆ ಸ್ಮಾಲ್ ವಾಟರ್ಫಾಲ್ಸ್ ಕಾಣಸಿಗ್ತಿತ್ತು. On the way Jog Falls ಇದೆ, ಬಟ್ ನಮ್ಮ ಪ್ಲ್ಯಾನು ಫಸ್ಟು bale Padmavati ವಿಸಿಟ್ ಮಾಡಿ ಆಮೇಲೆ ಜೋಗ್ ಫಾಲ್ಸ್ಗೆ ಹೋಗೋದಾಗಿತ್ತು. ವಡಂಬೈಲಿನ Padmavati ದೇವಿಗೆ ಬಳೆನ ಹರಕೆಯಾಗಿ ಸಲ್ಲಿಸ್ತಾರೆ. ಇಲ್ಲಿ ಮೂಲ ದೇವಿಸ್ಥಾನ ಹಾಗೆ ಹೊಸದಾಗಿ ನಿರ್ಮಾಣ ಆಗಿರುವಂತಹ vadanbailu Padmavati ಅಮ್ಮನವರ ಸನ್ನದಿ ಅಂತ ಎರಡು ಪ್ಲೇಸಸ್ ಇದೆ. ಇಲ್ಲಿ ನಾಗದೋಷಕ್ಕೂ ಸಹ ಪರಿಹಾರನ ಕಂಡುಕೊಳ್ತಾರೆ. ಅಲ್ಲೇ ಇರೋ ಭೂತರಾಯ ದೇವರಿಗೆ ಸಹ harake ಕಟ್ಕೋತಾರೆ. ಅದಕ್ಕೆ ಬೂತ್ಕುಂಬಳಕಾಯಿ ಮತ್ತು ತ್ರಿಶೂಲಗಳನ್ನು ಹರಕೆಯಾಗಿ ಕೊಡ್ತಾರೆ. ದೇವಸ್ಥಾನದಲ್ಲಿ ಮಧ್ಯಾಹ್ನದ ಪ್ರಸಾದ ಸಹ ಇತ್ತು. ನಾವು ಪ್ರಸಾದ ಸ್ವೀಕರಿಸಿ ಜೋಗದ ಕಡೆ ಹೊರಟ್ವಿ. ಸಾಲು ಸಾಲು ರಜೆಗಳಿರೋದ್ರಿಂದ ಜೋಗ ಫುಲ್ ಜನರಿಂದ ತುಂಬಿಕೊಂಡಿತ್ತು. ಈ ದೃಶ್ಯ ನೋಡಿದರೆ ಅನ್ಸುತ್ತೆ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗದ ಬಂಡಿ. ashada ಇರಲಿ, shrawana ಇರಲಿ, ಆ ನೆಪದಲ್ಲಾದರೂ ನಾವುಗಳು ಪ್ರಸಿದ್ಧ ಪ್ರೇಕ್ಷಣೀಯ ಸ್ಥಳಗಳಿಗೆ ಪ್ರವಾಸ ಹೋಗೋಕ್ಕೆ ಒಂದು ನೆಪ ಸಿಕ್ಕಂಗಾಗತ್ತೆ. ಇದಾಗಿತ್ತು ಪವಾಡ ಕ್ಷೇತ್ರಗಳ ದರ್ಶನ. ಸಿಗ್ತೀನಿ ಮತ್ತೊಂದು ವಿಡಿಯೋಲಿ. Thanks for watching. Bye.